ನನ್ನ ಹೆಸರು ಸತೀಶ್ ಅಂತ ನಾನು ಮೊನ್ನೆ ಘಟನೆ ಆದ ವ್ಯಕ್ತಿ ನಾನು ಯಾಕೆ ಮನೆಯಿಂದ ನಾನು ಕೆಲಸಕ್ಕೆ ಅಂತ ಶಿರಾಡಿಗೆ ಹೋಗ್ತಿದ್ದೆ ಶಿರಾಡಿಗೆ ಹೋಗುವಾಗ ನಬ್ರೂ ಅಲ್ಲಿ ಪೂಜ ಸಂಜೆ ಪೂಜಾರಿ ಅಂತ ಸಿಕ್ಕಿದ್ರು ಆ ಅವರನ್ನು ಕೂರಿಸ್ಕೊಂಡು ಸೀದಾ ಆ ಕಡೆ ಹೋಗುವಾಗ ನದಿ ನಮಗೊಂದು ಅಲ್ಲಿ ನದಿ ಉಂಟಲ್ಲ ಆ ನದಿಯಲ್ಲಿ ದಾಟಬೇಕು ದಾಟುವಾಗ ನೀರು ಕಮ್ಮಿ ಇತ್ತು ನಾವು ಮಧ್ಯಕ್ಕೆ ಹೋಗುವಾಗ ನೀರು ಒಮ್ಮೆಲೆ ಜಾಸ್ತಿ ಬಂದು ನಮಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ ಆ ಸಂದರ್ಭದಲ್ಲಿ ನಾವು ನಮ್ಮ ನಮ್ಮದು ರಕ್ಷಣೆ ಮಾಡಬೇಕಿತ್ತು ನಮ್ಮನ್ನು ರಕ್ಷಣೆ ಮಾಡುವಾಗ ಗಾಡಿಯನ್ನು ಬಿಡ್ಬೇಕಾಯ್ತು ಗಾಡಿಯನ್ನು ಇಟ್ಕೊಂಡಿದ್ವಿ ಇಟ್ಕೊಂಡಾಗ ಬ್ಯಾಲೆನ್ಸ್ ಅದು ಬ್ಯಾಲೆನ್ಸ್ ತಪ್ಪಿವಾಗ ನಾವು ಕೂಡ ಬೊಳ್ಳಕ್ಕೆ ಹೋಗುವಾಗ ನಮ್ಮಲ್ಲಿ ಹಿಂದ್ ಹಿಂದುಗಡೆ ಇದ್ದ ಸಂಜೆ ಪೂಜಾರಿಯವರು ನಮ್ಮನ್ನು ರಕ್ಷಣೆ ಮಾಡಿದರು ಮತ್ತೆ ಗಾಡಿಯನ್ನು ಬಿಟ್ವಿ ಒಂದು ಸುಮಾರೊಂದು ಎರಡು ಎರಡು ಕಾಲು ಅಂದಾಜಿಗೆ ಆಗಿದೆ ಭಾನುವಾರ ಹಾಗೆ ಗಾಡಿಯನ್ನು ಬಿಟ್ಟು ಮತ್ತೆ ಒಂದು ಅಷ್ಟೊತ್ತಿಯಾಗ ಒಂದು ಗಾಡಿ ಮತ್ತೆ ಜನ ಸೇರಿದ್ರು ಜನ ಎಲ್ಲದಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ಜನ ಎಲ್ಲ ಒಟ್ಟಾಗಿ ಆಮೇಲೆ ಎಷ್ಟು ದೂರ ಹೋಗಿದೆ ಅಲ್ಲಿಂದ ಗಾಡಿ ಅಲ್ಲಿಂದೊಂದು ಒಂದು ಕೆಳಗಡೆಯಿಂದ ಐನೂರು ಆರುನೂರು ಮೀಟರ್ ಒಳಗ ಒಳಗಡೆ ಹೋಗಿದೆ ಹೋಗಿ ಅದು ಕಲ್ಲು ಉಂಟು ಅದಕ್ಕೆ ಸಿಕ್ಕಾಕೊಂಡಿದ್ದು ಇಬ್ರು ಯಾರು ಇಲ್ವಾ ನಾವು ಇಲ್ಲ ಇಬ್ರು ಇಲ್ಲ ಗಾಯ ಆಗಿಲ್ಲ ಗಾಯ ಅಂದ್ರೆ ನೀರು ಸ್ವಲ್ಪ ಜಾಸ್ತಿ ಇದ್ರೆ ಗಾಯ ಆಗಲಿಲ್ಲ ಆದ್ರೆ ನಾವು ನಾವು ಕೂಡ ಹೋಗ್ತಿದ್ವಿ ಬಳ್ಳಕ್ಕೆ ಅವರು ಸಂಜೆ ಪೂಜಾರು ಹಿಡ್ಕೊಂಡಿದ್ರೆ ನಮ್ಮ ರಕ್ಷಣೆ ಮಾಡಿದ್ವಿ ಏನಾಗಲಿಲ್ಲ ಇಲ್ಲ ಇಬ್ಬರು ಗಾಡಿ ಏನಾಗಿದೆ ಗಾಡಿ ಫುಲ್ಲು ಸ್ಕ್ರಾಚ್ ಆಗಿದೆ ಆಗಿದೆ ಫುಲ್ಲು ಡ್ಯಾಮೇಜ್ ಆಗಿದೆ ಈಗ ನಿಮ್ಗೆ ಎಷ್ಟು ಮನೆಗೆ ಈ ಕಡೆ ಒಂಬತ್ತು ಮನೆ ಉಂಟು ಅಂದ್ರೆ ಜನಸಂಖ್ಯೆ ಉಂಟು ನಮಗೆ ಮೈನ್ ಇರೋದು ಅದೊಂದು ಸಂಪರ್ಕ ಮಾತ್ರ ಇಲ್ಲದ ಅದು ಕಟ್ಟಪ್ಪ ಆದ್ರೆ ಬೇರೆ ಇಲ್ಲ ಬೇರೆ ಒಂದು ಇದೆ ಆ ಕಡೆ ಕಾಲು ಸಂಖ್ಯೆ ಉಂಟು ಅದ್ರಲ್ಲಿ ನಾವು ಬ್ಯಾಲೆನ್ಸ್ ಮಾಡುವ ಹಾಗೆ ಹೋಗ್ಬೇಕು ನಮಗೆ ಹುಡುಗರಿಗೆಲ್ಲ ಆಗ್ತದೆ ವಯಸ್ಸಾದವರಿಗೆ ತುಂಬಾ ಕಷ್ಟ ಐವತ್ತು ಜನ ಕೂಡ ಅದೇ ರೋಡಲ್ಲಿ ಐವತ್ತು ಜನ ಕೂಡ ಅದೇ ರೋಡಲ್ಲಿ ಹೋಗುದು ಜಾಸ್ತಿ ನೀರಿನ ಪ್ರಭಾವ ಇದ್ರೆ ಏನ್ ಮಾಡ್ತೀರಾ ಜಾಸ್ತಿ ನೀರಿನ ಪ್ರಭಾವ ಇದ್ರೆ ನಾವು ಅಲ್ಲಿ ವ್ಯವಸ್ಥೆ ಮಾಡಬೇಕಾಗ್ತದೆ ಇಲ್ಲದ್ರೆ ವಾಪಸ್ ಮನೆಗೆ ಬರಬೇಕಾಗ್ತದೆ ಇಲ್ಲದ್ರೆ ತುಂಬಾ ಎಮರ್ಜೆನ್ಸಿ ಇದ್ರೆ ನಾವು ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕೆಲವರು ಹುಷಾರಿಲ್ಲದಿದ್ರೆ ಬಡಿಗೆಯಲ್ಲಿ ಇಟ್ಕೊಂಡು ಆ ಕಡೆ ಪಾಸ್ ಮಾಡಬೇಕಾಗ್ತದೆ ನನ್ನ ಹೆಸರು ಜಯಾನಂದ ಪೀಳಿಕಲ್ಲ ಎಸ್ಟಿ ಘಟಕದ ಅಧ್ಯಕ್ಷನಾಗಿದ್ದೇನೆ ಇವಾಗ ನಮ್ಮ ಊರಿನ ಕವಣಾಲ್ ಗ್ರಾಮದ ಪೇಲಕ್ಕೆ ಹೋಗುವ ರಸ್ತೆ ಪುಡುಜಲ್ ಎಂಬಲ್ಲಿ ನಿನ್ನೆ ನಿನ್ನೆಲ್ಲ ಮೊನ್ನೆ ನಮ್ಮ ಸತೀಶ್ ಎಂಬವರು ಒಂದೂವರೆ ಗಂಟೆಗೆ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಗೆ ಇಲ್ಲಿ ಮನೆಯಿಂದ ಅವರು ಕೆಲಸಕ್ಕೆ ಹೋಗುವವರು ಹಿರಾಡಿ ಘಾಟಿಯಲ್ಲಿ ಅವರು ಎಲೆಕ್ಟ್ರಿಕಲ್ ಕೆಲಸದಲ್ಲಿದ್ದಾರೆ ಆ ಮಧ್ಯಾಹ್ನದ ಒಟ್ಟಿಗೆ ಅವರು ಮನೆಯಿಂದ ಬರುವವರು ಮರುದಿವಸ ಕೆಲಸವನ್ನು ಸುಮಾರು ಆ ಬರುವ ಸಂದರ್ಭದಲ್ಲಿ ಇಲ್ಲಿ ತನ್ನ ಹೋಂಡ ಆಕ್ಟಿವನ್ನು ಇಲ್ಲಿ ಇವರು ತರ್ತಾರೆ ಈ ಈ ನದಿಯಲ್ಲಿ ಇಲ್ಲಿ ನೀರಿರ್ತದೆ ಸುಮಾರು ಒಂದು ಎರಡು ಫೀಟ್ ಎತ್ತರದಲ್ಲಿ ನೀರಿರ್ತದೆ ಆ ಅಷ್ಟು ಆ ನೀರಿನಲ್ಲಿ ಬರುವಾಗ ಅದೇನೆಂದರೆ ಹೋಂಡಾಕೆ ಮತ್ತು ಅವರನ್ನು ಒಟ್ಟಿಗೆ ಅದು ಒಟ್ಟಿಗೆ ಏನು ಕೊಳೆಯಲ್ಲಿ ಕೊಚ್ಚಿಕೊಂಡು ನೀರು ಕೊಚ್ಚಿಕೊಂಡು ಹೋಗ್ತದೆ ಅವರ ಜೊತೆಗೆ ಇನ್ನೊಬ್ಬರು ಸುಳ್ಳೋಡಿ ಸಂಜೆ ಪೂಜಾರಿ ಸುಳ್ಳೋಡಿ ಅವರು ಇರ್ತಾರೆ ಅವರು ಸ್ವಲ್ಪ ಅದನ್ನು ಇಟ್ಕೊಂಡು ಅವರನ್ನು ರಕ್ಷಣೆ ಮಾಡ್ತಾರೆ ಇಲ್ಲಾಂದರೆ ಅವರು ಇಬ್ರು ಕೂಡ ಹೋಗುವಂಥ ಸಾಧ್ಯತೆ ಇತ್ತು ಏನೋ ಒಂದು ಅವರು ಇಟ್ಕೊಂಡು ರಕ್ಷಣೆ ಆಗ್ತಾರೆ ಬಟ್ ಆಕ್ಟಿಯ ಮಾತ್ರ ಅಲ್ಲಿ ಕೆಳಗಡೆ ಹೋಗಿ ಅಲ್ಲಿ ಒಂದು ಹೊಂಡದಲ್ಲಿ ಸಿಲುಕಿರ್ತದೆ ಆನಂತರ ಅದನ್ನು ಈ ಈ ಭಾಗದ ಜನ ಎಲ್ಲ ಸೇರಿ ಅದನ್ನು ತೆಗ್ತಾರೆ ಇಲ್ಲಿ ಎಲ್ಲ ಬಂಡೆನೆ ಇರೋದು ಇದು ಅರ್ಬಿ ಇದು ಕೆಲ ಹಳ್ಳಿ ತನಕ ಅರ್ಬಿ ಇದೆ ಅಲ್ಲಿ ಅಲ್ಲಿ ಹೋಗಿದ್ರೂ ಕೂಡ ಕೊಚ್ಚಿ ಮಂಡು ಏನು ಬೈಕ್ ಹೊಂಡಿ ಏನಿಲ್ಲ ಕುಡಿ ಹುಡಿ ಆಗಿದೆ ಈ ಥರ ಮನುಷ್ಯ ಏನಾದರೂ ಹೋಗಿದರೆ ಏನಾಗಬಹುದು ಇಲ್ಲಿಯ ಪರಿಸ್ಥಿತಿ ಏನಂದರೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಈ ಭಾಗಕ್ಕೆ ಯಾವುದೇ ರೀತಿಯ ಮೂಲಸೌಕರ್ಯ ವ್ಯವಸ್ಥೆಗಳಿಲ್ಲ ಈ ಇಲ್ಲಿ ಇತ್ತಲ ಸುಮಾರು ಒಂಬತ್ತು ಕುಟುಂಬಗಳು ಮಲೆ ಸುಮಾರು ಅರವತ್ತು ಮಂದಿ ಜನಸಂಖ್ಯೆ ಇದೆ ಸುಮಾರು ನಲವತ್ತು ಓಟ್ ಕೂಡ ಇದೆ ಪ್ರತಿ ಬಾರಿ ನಾವು ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ ಓಟ್ ಕೇಳ್ತಾರೆ ಅಭಿವೃದ್ಧಿ ಮಾತ್ರ ಶೂನ್ಯ ನಾವು ಈ ಭಾಗದ ಜನ ಕೂಡ ಒಂದಷ್ಟು ಕೃಷಿಯನ್ನು ಮಾಡಿಕೊಂಡು ಬರ್ತಿದ್ದ ಬ ಬರ್ತಿದ್ದೇವೆ ಮತ್ತು ಅಲ್ಲಿಯ ಶಾಲಾ ಮಕ್ಕಳು ಸುಮಾರು ಹತ್ತು ಮಂದಿ ಶಾಲೆಗೆ ಹೋಗುವವರು ಇದ್ದಾರೆ ಕೆಲವರು ಅಲ್ಲಿ ಇದ್ದಾರೆ ಕೆಲವರು ಈಗ ಜೋರು ಮಳೆ ಬಂದರೆ ಅವರಿಗೆ ಅವರು ಅವರು ಈಗ ಬ ಬರಲಿಕ್ಕಿಲ್ಲ ಈಗ ಸ್ಟಾಪು ಈಗ ಯಾವುದೇ ಇಲ್ಲಿ ಒಂದು ಏನು ಪಾಪು ಅಂತ ಹೇಳ್ತಾರೆ ಅದು ಕೂಡ ಇಲ್ಲ ಇಲ್ಲಿ ಪಾಪು ಕೂಡ ಹೋಗಿದೆ ಈಗ ಒಂದು ಒಂದು ವೇಳೆ ಭಾಗದ ಜನ ಆ ಪಾಪಿನ ವ್ಯವಸ್ಥೆ ಮಾಡಬೇಕಿದ್ರೆ ಏನಾದರೂ ಮರ ಕಡ್ತಾ ಏನಾದರೂ ಮಾಡಬೇಕು ಅದಕ್ಕೆ ಈ ಅರಣ್ಯ ಅಧಿಕಾರಿಗಳು ಬಿಡ್ತಾ ಇಲ್ಲ ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ಒಳಗಡೆ ಬರ್ತಾರೆ ಆದ್ರಿಂದ ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುದಿಲ್ಲ ಪ್ರವಾಸಿಗರು ಬಂದಾಗ ಈಗ ಪಂಚಾಯತಿ ವ್ಯಾಪ್ತಿಯಿಂದ ಬೋರ್ಡ್ ಎಲ್ಲ ಹಾಕಿದ್ದಾರೆ ಈಗ ಯಾವುದೇ ಕಾರಣಕ್ಕೂ ಕಡೆ ಬರಬಾರ್ದು ನೀರು ಎಲ್ಲ ಉಂಟು ಏನ್ ಈಗ ನಮ್ಗೆ ಇದೊಂದು ಬ್ರಿಜ್ ಆಗ್ಬೇಕು ಸಣ್ಣಮಟ್ಟಿನಲ್ಲಿ ಆದರೂ ಇಲ್ಲಿ ಒಂದು ಸುಮಾರು ಒಂದು ಐವತ್ತು ಫೀಟ್ ಅಗಲ ಇದ್ದಿದ್ದು ಇದೆ ಉಂಟು ಇದಕ್ಕೆ ಒಂದು ಫ್ರಿಡ್ಜಿನ ವ್ಯವಸ್ಥೆ ಆಗಬೇಕು ಫ್ರಿಡ್ಜ್ ಇಲ್ಲಾಂದರೆ ಯಾವುದೇ ರೀತಿಯ ಈ ಮಳೆಗಾಲದಲ್ಲಿ ಯಾವುದೇ ರೀತಿಯ ಇತ್ತಿಲ ಬೇಲಕ್ಕೆ ಸಂಪರ್ಕ ವ್ಯವಸ್ಥೆ ಇಲ್ಲ ಬ್ರಿಡ್ಜ್ ಆದರೆ ಮಾತ್ರ ಸಾಧ್ಯ ಸದ್ಯ ಮತ್ತೆ ನಮಗೆ ಪಾಪಿನ ವ್ಯವಸ್ಥೆ ಆಗಬೇಕು চালো ধন্যবাদ